ಮಲೆನಾಡಿನ ಮಹಾಪೀಠವಾದ shivamogga ದ ತುಂಗಾ ತೀರದ ಬೆಕ್ಕಿನ ಕಲ್ಮಠ ಸರ್ವಜನಾಂಗದ ಸೌಹಾರ್ದ ಪೀಠವಾಗಿದೆ. ಇದೇ ಬೆಕ್ಕಿನ ಕಲ್ಮಠ ಪೀಠದ ಸ್ಥಾಪಕರಾದ ಗುರುಬಸವ ಮಹಾಶಿವಯೋಗಿಗಳ 133ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮ ಜನವರಿ 16, 17, 18ರಂದು ನಡೆಯುತ್ತೆ. shivamogga ದ ಗುರುಬಸವ ಭವನದಲ್ಲಿ ಬೆಕ್ಕಿನ ಕಲ್ಮಠದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪುಣ್ಯ ಸ್ಮರಣೋತ್ಸವ ಸಮಿತಿಯ ಪ್ರಮುಖರಾದಂಥ ದಿವ್ಯಾ ಪ್ರೇಮ್ ಅವರು ಈ ಮಾಹಿತಿಯನ್ನು ನೀಡಿದರು.
ಮೊದಲಿಗೆ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಬೆಕ್ಕಿನ ಕಲ್ಮಠ, shivamogga ಇವರ ಆಶೀರ್ವಾದ ಮೇರೆಗೆ ಈ ಸಾಲಿನ ಅಂದರೆ ಈ ವರ್ಷದ ಲಿಂಗೈಕ್ಯ ಜಗದ್ಗುರು ಬಸವ ಮಹಾಸ್ವಾಮಿಗಳವರ 113ನೆಯ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷೆಯಾಗಿ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ನಾನು ಮಠಕ್ಕೂ ಹಾಗೂ ಗುರುಗಳಿಗೂ ಆಭಾರಿಯಾಗಿದ್ದೇನೆ. ಈ ವರ್ಷ ಎರಡು ವಿಶೇಷತೆಗಳಿದ್ದಾವೆ. ಕಳೆದ ಬಾರಿಯಿಂದ ಅಂದರೆ ಪ್ರತಿ ವರ್ಷವೂ 2 ದಿವಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ವಿ. ಆದರೆ ಈ ವರ್ಷ ಭಕ್ತಾದಿಗಳ ಮೇರೆಗೆ ಅಂದರೆ ಅವರ ಒತ್ತಾಯದ ಮೇರೆಗೆ 3 ದಿವಸ ಅಂದರೆ ಇನ್ನೊಂದು ದಿವಸ ಹೆಚ್ಚಿಗೆ ಕಾರ್ಯಕ್ರಮಗಳು ಬೇಕು ಅನ್ನೋದಕ್ಕೋಸ್ಕರ 3 ದಿವಸ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಎರಡು ವಿಶೇಷತೆಗಳು ಅಂತಂದರೆ ಇದು ಮೊದಲನೇ ವಿಶೇಷತೆಗಳು. ಹೆಚ್ಚಿನಾಗಿ ಏನಾಗ್ತಿತ್ತು ಅಂದರೆ ಕಾರ್ಯಕರ್ತರು, ಗಂಡು ಮಕ್ಳುಗಳು ಅವ್ರುಗಳು ಹೋಗ್ಬಿಟ್ಟು ಮನೆ ಮನೆಗಳಿಗೆ ಇನ್ವಿಟೇಷನ್ ಕೊಟ್ಟು ಭಕ್ತರುಗಳನ್ನ ಕರಿತಾ ಇದ್ರು. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸ್ತಾ ಇರಲಿಲ್ಲ. ಯಾಕೆಂದ್ರೆ ಗಂಡು ಮಕ್ಳು ಹೋಗ್ಬಿಡ್ತಾ ಇದ್ರು, ಕರಿತಿದ್ರು ಬಿಡು ಮನೆಯಿಂದ ಗಂಡು ಮಕ್ಕಳೇ ಹೋಗ್ಲಿ ಮತ್ತು ನಾವೇನು ಹೋಗೋದು ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾ ಇರಲಿಲ್ಲ. ಹಾಗಾಗಿ ಈ ಸತಿ ನನ್ನ ತಲೆಗೆ ಒಂದು ಆಲೋಚನೆ ಬಂದಿದ್ದು, ಶಿವ ಪಾರ್ವತಿ ಅನ್ನೋ ಒಂದು ಕಾನ್ಸೆಪ್ಟ್ನ ನಾನು ಇಟ್ಕೊಂಡು ಒಂದು ಕವರಲ್ಲಿ ಅರಿಶಿನ, ಕುಂಕುಮ, ಆಮೇಲೆ ಮಡ್ಲಕ್ಕಿ, ಅದು ಪಾರ್ವತಿಯ ಸಂಕೇತ, ಭಸ್ಮ ಮತ್ತೆ ಲಿಂಗು, ರುದ್ರಾಕ್ಷಿ ಇದು ಶಿವನ ಸಂಕೇತ. ಆ ಮೂಲಕ ಒಂದು ಪ್ಯಾಕೆಟ್ ರೀತಿಯಲ್ಲಿ ಮಾಡಿಸ್ಬಿಟ್ಟು ಮಹಿಳೆಯರು ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಎಲ್ಲ ಭಕ್ತಾದಿ ಮನೆಗಳಿಗೂ ಹೋಗಿ ಕರೆದ್ರೆ ಒಂದು ವಿಶೇಷವಾಗಿರುತ್ತೆ. ಆಮೇಲೆ ಮಹಿಳೆಯರು ನಮಗೆ ಅರಿಶಿನ ಕುಂಕುಮ ಕೊಟ್ಟು ಕರೆದಿದ್ದಾರೆ, ಓ ನಮ್ಮನೆ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಕರೆದಿದ್ದಾರೆ ಅನ್ನೋಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಶೇಷತೆಯನ್ನು ನಾನು ಈ ವರ್ಷ ಅಳವಡಿಸಿದ್ದೀನಿ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ಕೊಡ್ತೀನಿ. ಇದು 3 ದಿವಸ ನಡೆಯೋ ಕಾರ್ಯಕ್ರಮ. ಮೊದಲಿಗೆ 16ನೇ ತಾರೀಕು 1/2025 ಗುರುವಾರ ಬೆಳಿಗ್ಗೆ 10:30ಕ್ಕೆ ಅಂದರೆ 10:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಪರ್ಧೆಗಳ ವಿವರ: ವಚನ ಗಾಯನ ಸ್ಪರ್ಧೆ, ಅದ್ರದ್ದು ನಿಯಮ ಅಂದರೆ ಕಿರಿಯರ ವಿಭಾಗದ ಹೇಳ್ತಾ ಇದ್ದೀನಿ. 10ರಿಂದ 18 ವರ್ಷದ ಒಳಗೆ ವಯೋಮಿತಿ ಇರೋ ಮಕ್ಕಳಿಗೆ, ಹಿರಿಯರಿಗೆ 18 ವರ್ಷ ಮೇಲ್ಪಟ್ಟವರಿಗೆ ಒಂದು ವಚನ ಗಾಯನ ಅವಕಾಶವನ್ನು ನಾವು ಕೊಡ್ತೀವಿ.
ಆಮೇಲೆ ವಚನ ಕಂಠಪಾಠ ಸ್ಪರ್ಧೆ, ಅದು 10 ವರ್ಷ ವಯೋಮಿತಿ ಇರೋ ಮಕ್ಕಳಿಗೆ 5 ವಚನ ಅವಕಾಶಗಳನ್ನು, 5 ವಚನಗಳನ್ನು ಹೇಳುವಂಥ ಅವಕಾಶನ ನಾವು ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಮಕ್ಕಳಿಗೆ ಕೊಡ್ತಿದ್ವಿ. ಅದೇ ರೀತಿ 17ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10:30ಕ್ಕೆ ರಂಗೋಲಿ ಸ್ಪರ್ಧೆ, 18 ವರ್ಷ ಮೇಲ್ಪಟ್ಟವರಿಗೆ ಅವರು ಬಣ್ಣಗಳನ್ನು ಅವರೇ ಬಳಸ್ಬೋದು ಅಥವಾ ಬಣ್ಣ ಹಾಕದೆ ಮಾಡುವಂಥ ಅವಕಾಶನೂ ಇರುತ್ತೆ. ಆದರೆ ಬಣ್ಣ ಬಳಸ್ಬೋದು ಅಂತ ಅವಕಾಶ ಕೊಟ್ಟಿದ್ವಿ. ಅದರಲ್ಲಿ ಇಷ್ಟು ಸ್ಥಳಾವಕಾಶ 2.5, 2.5, 2.25 ಅಡಿ, 2.5 ಅಡಿ ಇದ್ರೊಳಗಡೆ ಅವಕಾಶವನ್ನು ಕೊಟ್ಟಿದ್ವಿ. ಅವಧಿ 1 ಗಂಟೆ. ಅದೇ ಅವತ್ತೇ ದಿವಸ ಜನಪದ ಗೀತೆಗಳ ಸ್ಪರ್ಧೆ, ಅದು 18 ವರ್ಷ ಮೇಲ್ಪಟ್ಟವರಿಗೆ 3ರಿಂದ 5 ಜನರ ತಂಡ ಇರಬೇಕು ಅಂತ ಒಂದು ನಿಯಮನ ಇದು ಮಾಡಿದ್ದೀವಿ. ನೆಕ್ಸ್ಟ್ 18/1/2025 ಶನಿವಾರ ಬೆಳಗ್ಗೆ 10:30ಕ್ಕೆ ಜಿಲ್ಲಾ ಮಟ್ಟದ ಶಿವಸಂಪೂರ್ಣ ಶಿವ ಭಜನಾ, ಅಂದರೆ ಶಿವನ ಬಗ್ಗೆ ಮಾತ್ರ ಭಜನೆಗಳನ್ನು ಹೇಳಬೇಕು ಅಂತ ಈ ಸತಿ ಇದು ಮಾಡಿದ್ದೀವಿ. ಒಂದು ತಂಡದಲ್ಲಿ 6ರಿಂದ 10 ಜನ ಇರಬೇಕು, ಕನಿಷ್ಠ 6ರಿಂದ 10 ಜನ, ಅದ್ರ ಮೇಲ್ಪಟ್ಟವ್ರು ಬೇಡ ಅಂತ. ಸೊ ಇದನ್ನೆಲ್ಲದನ್ನು ನಾವು 3 ದಿವಸ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ವಿ. ಆಮೇಲೆ ಆನ್ಲೈನ್ ಸ್ಪರ್ಧೆನೂ ಈ ಕಾರ್ಯಕ್ರಮದಲ್ಲಿ ಇದು ಮಾಡಿದ್ದೀವಿ. ಅದನ್ನ ಪ್ರಶ್ನೋತ್ತರ ಸ್ಪರ್ಧೆಯನ್ನ 18 ಸಂಜೆ 4 ಗಂಟೆಗೆ ಸರ್ವಧರ್ಮ ಮಹಾಪುರುಷರ ವೇಷಭೂಷಣ ಸ್ಪರ್ಧೆ 5ರಿಂದ 10 ವರ್ಷದ ಮಕ್ಕಳಿಗೆ, ಅಂದರೆ 5ರಿಂದ 10 ವರ್ಷದ ಮಕ್ಕಳಿಗೆ. ಆಮೇಲೆ ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆ, ಜನಪದ ಗೀತೆ ಸ್ಪರ್ಧೆ ಹಾಗೂ ರಂಗೋಲಿ ಸ್ಪರ್ಧೆಗೆ ಬೇಕಾದ ಪರಿಕರಗಳನ್ನು, ಅಂದರೆ ಅವ್ರಿಗೆ.